ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಮಾರ್ಚ್ 11ರಿಂದ ಬೇಡ್ಕಿಹಾಳ್ ಗ್ರಾಮದ ಶ್ರೀ ಬೀರೇಶ್ವರ ವಾರ್ಷಿಕ ಜಾತ್ರಾ ಮಹೋತ್ಸವ ಪ್ರಾರಂಭ. ನಿಪ್ಪಾಣಿ ತಾಲೂಕಿನ ಶ್ರೀ ಕ್ಷೇತ್ರ ಬೇಡ್ಕಿಹಾಳ್ ಗ್ರಾಮದ ಸರ್ವಧರ್ಮೀಯರ ಆಧಾರಕರಾದ ಶ್ರೀ ಬೀರೇಶ್ವರ ದೇವರ ವಾರ್ಷಿಕ ಜಾತ್ರೆ ಮಹೋತ್ಸವವು ಸೋಮವಾರ ಮಾರ್ಚ್ 11ರಿಂದ ಬುಧವಾರ ಮಾರ್ಚ್ 13ರವರೆಗೆ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುವುದು. ಸೋಮವಾರ ಮಾರ್ಚ್ 11ರಂದು ಬೆಳಗ್ಗೆ 9 ಗಂಟೆಗೆ ಬೇಡ್ಕಿಹಾಳ್ ಗ್ರಾಮದ ವೆಂಕಟೇಶ್ವರ ಸಕ್ಕರೆ ಕಾರ್ಖಾನೆ ಮತ್ತು ಮಹಾವೀರ್ ಸ್ಪಿನ್ನಿಂಗ್ ಮಿಲ್ ಪ್ರದೇಶದಲ್ಲಿರುವ ಬೀರೇಶ್ವರ ಮಂದಿರಕ್ಕೆ ಬೇಡ್ಕಿಹಾಳ್ ರಾಮನಗರ ಕ್ಷೇತ್ರದ ಶ್ರೀ ವಿಠಲ್ ಬೀರದೇವರ ಪಲ್ಲಕ್ಕಿ ಹೊರಡುವ ಕಾರ್ಯಕ್ರಮದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುವುದು. ಸಂಜೆ 6 ಗಂಟೆಗೆ ರಾಯಣ್ಣ ಚೌಕದಲ್ಲಿ ಶ್ರೀ ಬೀರೇಶ್ವರ ಪಲ್ಲಕ್ಕಿ ಶಮನೆ ಮಾಡಿ ಶ್ರೀ ವಿಠಲ್ ಬೀರ್ದೇವ್ ಪಲ್ಲಕ್ಕಿ ಬೇಡ್ಕಿಹಾಳ್, ಶ್ರೀ ವಿಠಲ್ ಬೀರ್ದೇವ್ ಪಲ್ಲಕ್ಕಿ ಪಟ್ಟಣಕಡೋಲಿ ಹಾಗೂ ವಾಲುಗ ಕೂಡುವ ಕಾರ್ಯಕ್ರಮ ನಡೆಯಲಿದೆ. ಈ ಸಂದರ್ಭದಲ್ಲಿ ರಾಯಣ್ಣ ಚೌಕ್ದಿಂದ ಬೀರೇಶ್ವರ ದೇವಸ್ಥಾನದವರೆಗೆ ಡೊಳ್ಳು ಬಾರಿಸುವ ಹಾಗೂ ಭಂಡಾರ ಹಾರಿಸುವ ಮೂಲಕ ಪಲ್ಲಕ್ಕಿ ಮೆರವಣಿಗೆ ನಡೆಯಲಿದೆ. ರಾತ್ರಿ 8 ಗಂಟೆಗೆ ದೇವಸ್ಥಾನದ ಪ್ರದಕ್ಷಿಣೆ, ದೇವಕಾರ್ಯ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ, ಮಹಾಪ್ರಸಾದ ನಡೆಯಲಿದೆ. ಮಂಗಳವಾರ ಬೆಳಗ್ಗೆ ಶ್ರೀಗಳ ಅಭಿಷೇಕ, ಪೂಜಾ ಕಾರ್ಯಕ್ರಮ, 9 ಗಂಟೆಗೆ ಡೊಳ್ಳು ಬಾರಿಸುವ ಕಾರ್ಯಕ್ರಮದ ನಂತರ ಬೆಳಗ್ಗೆ 11 ಗಂಟೆಯ ನಂತರ ಮಹಾಪ್ರಸಾದ ಕಾರ್ಯಕ್ರಮ ಆರಂಭವಾಗಲಿದೆ. ರಾತ್ರಿ 9 ಗಂಟೆಗೆ ಶ್ರೀ ಅಮೋಘ ಸಿದ್ಧ ಗಾಯನ ಸಂಘ ಕಬ್ಬೂರ್ ಇವರ ಪ್ರಮುಖ ಗಾಯಕಿ ಶಾಂತಾ ಕಬ್ಬೂರ್ ಹಾಗೂ ಮುರುಸಿದ್ದೇಶ್ವರ ಗಾಯನ ಸಂಘ ಚಿಕ್ಕೋಡಿಯ ಪ್ರಮುಖ ಗಾಯಕ ಸನ್ನಪ್ಪ ಡಂಗೇರ್ ಇವರಿಂದ ಕುರುಬರ ಡೊಳ್ಳಿನ ಹಾಡಕಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬುಧವಾರ ಮಾರ್ಚ್ 13ರಂದು ಬೆಳಗ್ಗೆ 8 ಗಂಟೆಗೆ ಜಾತ್ರೆಯ ಕರಿ ಹರಿದು ಜಾತ್ರೆ ಮಹೋತ್ಸವ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿದೆ ಎಂದು ಶ್ರೀ ಬೀರೇಶ್ವರ ಮಂದಿರ ಟ್ರಸ್ಟ್ ಕಮಿಟಿ ಬೇಡ್ಕಿಹಾಳ್ ಮತ್ತು ಎಲ್ಲ ಕುರುಬರ ಹಾಲುಮತ ಸಮಾಜದ ವತಿಯಿಂದ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ.
Punch ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರಗೆ.